ಇವತ್ತು ಅಶೋಕ್ ಅವರು, ರಾಮಚಂದ್ರೇಗೌಡರು, ಸುರೇಶ್ ಕುಮಾರ್ ಅವರೆಲ್ಲರೂ ಕೂಡ ನಾನು ಕರಸೇವಕ, ನನ್ನನ್ನು ಬಂಧನ ಮಾಡಿದ್ದ ಅಭಿಯಾನ ಶುರು ಮಾಡಿದ್ದಾರೆ, ಇವತ್ತು ಮುಂದುವರಿಸ್ತಿದ್ದಾರೆ.
ನೋಡಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳೇ ಹೇಳ್ತಾ ಇದ್ದಾರೆ, ನಾವು ಇದನ್ನು ರಾಜಕೀಯಕ್ಕೋಸ್ಕರ ಇದನ್ನು ಉಪಯೋಗಿಸ್ತಕ್ಕಂಥ ಅಗತ್ಯ ಇಲ್ಲ. ನಾವು ಕೋರ್ಟ್ನಲ್ಲಿ ಏನೋ ಅವರಿಗೆ ಸಮನ್ಸ್ ಹೋಗಿದೆ, ಕೋರ್ಟಲ್ಲಿ ನೋಟಿಸ್ ಹೋಗಿದೆ, ಅದು ಜೊತೆಗೆ ಇದನ್ನೆಲ್ಲವನ್ನು ಕೂಡ ಈಗ ಪರಿಶೀಲನೆ ಮಾಡಿ ಕ್ರಮ ಮಾಡ್ತಾ ಇದ್ದಾರೆ. ಅದನ್ನು ಕಾನೂನು ಬಿಟ್ಟೇನಾದರೂ ಮಾಡಿದ್ದಿದ್ರೆ ನಾವು ಅದನ್ನು ತಪ್ಪಾಗಿದೆಯಪ್ಪ ನಮ್ಮದು ಅಂತ ನಾವು ಒಪ್ಕೊಳ್ಬೋದಿತ್ತು. ಕಾನೂನು ಪ್ರಕಾರ ಮಾಡ್ತಾ ಇದ್ರು ಕೂಡ ಅವರು ಇದನ್ನೇ ಒಂದು ರಾಜಕೀಯಕ್ಕೋಸ್ಕರ ಅದನ್ನು ಬಳಸ್ತಾ ಇದ್ದಾರೆ, ಅದು ಒಳ್ಳೇದಲ್ಲ ಅದು.
ಸರ್, ರಾತ್ರಿ ನೀವು ಡಿನ್ನರ್ಗೆ ಹೋಗಿದ್ರಿ, ಚರ್ಚೆ ಆಗ್ತಾ ಸರ್, ಡಿನ್ನರ್ ಮೀಟಿಂಗ್ ಸೇರಿದ್ದಾರೆ.
ಹೌದು, ಡಿನ್ನರ್ ಮೀಟಿಂಗಿಗೆ ಹೋಗಿದ್ದೆ, ಊಟ ಮಾಡಿದೆ, ಬಂದೆ.
ಸಹಜವಾಗಿ ರಾಜಕೀಯ ಚರ್ಚೆ ಆಗೇ ಆಗಿರುತ್ತೆ ಸರ್.
ಮಾತಾಡ್ತೀವ್ರಿ ನಾವು, ಯಾರು ರಾಜಕೀಯದವ್ರು, ನಾವು ರಾಜಕೀಯ ಮಾತಾಡದೆ ಬೇರೆ ಇನ್ನೇನು ಮಾತಾಡೋದು?
ಏನ್ ವಿಚಾರವಾಗಿ ಚರ್ಚೆ
ಅದನ್ನೆಲ್ಲ ನಿಮಗೆ ಬಹಿರಂಗ ಪಡ್ಸೋಕ್ಕಾಗತ್ತಾ? ಹೇಳಿ, ನೀವೇ ಹೇಳಿ.
ಸರ್?
ರಹಸ್ಯ ಸಭೆ ಅಂತ ನೀವೇ ಹಾಕಿದ್ದೀರಾ.
ಹೌದು ಸರ್, ಅದಕ್ಕೆ ಕೇಳ್ತಿರೋದು.
ಏನಿಲ್ಲ, ಆ ರೀತಿ ಇಲ್ಲ, ಊಟಕ್ಕೆ ಸೇರಿದ್ದು. ನಾವು ಒಂದು ಹಿಂದೆ ತಮ್ಮ ಜ್ಞಾಪಕ ಇರ್ಬೋದು, ಚುನಾವಣೆಗೆ ಮೊದಲು ನಾವು SC ST conference ಮಾಡಿದ್ದು ಚಿತ್ರದುರ್ಗದಲ್ಲಿ. ಅದರ ಬಗ್ಗೆ ಕೆಲವು ರೆಸೊಲ್ಯೂಷನ್ಸ್ ಮಾಡಿದ್ದು ನಾವು. ಅದನ್ನು ಒಂದು 10 ಚಿತ್ರದುರ್ಗ ಘೋಷಣೆ ಅಂತ ಮಾಡಿದ್ದು. ಅದನ್ನೆಲ್ಲ ಈಗ ಸರ್ಕಾರ ಬಂದಾಗ ನಾವು ಮಾಡ್ತೀವಿ ಅಂತ ಹೇಳಿ ನಾವು ರೆಸೊಲ್ಯೂಷನ್ಸ್ ಮಾಡಿದ್ದು. ಈಗ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಅದಕ್ಕೆ ನಾವು ಆ ವಿಷಯಗಳನ್ನು ಸ್ವಲ್ಪ ಚರ್ಚೆ ಮಾಡಿಕೊಂಡು, ಮುಖ್ಯವಾಗಿ ಒಂದು ಊಟಕ್ಕೆ ಸೇರಬೇಕು ಅಂತೇಳಿ ಸೇರಿದ್ದು ಬಿಟ್ಟರೆ ಬೇರೆ ಏನಿಲ್ಲ.
ಸರ್, ಹುಬ್ಬಳ್ಳಿ ಕೇಸಲ್ಲಿ FIR ಹಾಕಿಲ್ಲ ಅವ್ರ ಮೇಲೆ. ಕರಸೇವಕ ಯಾರು ಬಂದ್ರೆ ಶ್ರೀಕಾಂತ್ ಪೂಜಾರಿನ FIR ಕೊಡ್ತಿಲ್ಲ, FIR ಹಾಕಿಲ್ಲ, ಇದು ಕಾನೂನು ಉಲ್ಲಂಘನೆ ಅಲ್ವಾ ಅಂತ ಅಶೋಕ್ ಅವ್ರು ಕೇಳ್ತಿದ್ದಾರೆ ಸರ್.
ಅವ್ರು ಏನು ಬೇಕಾದರೂ ಕೇಳಲಿ, ನಾವು ಕಾನೂನು ಪ್ರಕಾರ ಮಾಡಿದ್ದೇವೆ
ಪೊಲೀಸ್
ಸರ್, ಈಗ
ಅಷ್ಟೇ.
ಆ ಹುಬ್ಬಳ್ಳಿ ಪೊಲೀಸನ್ನ ಸಸ್ಪೆಂಡ್ ಮಾಡಬೇಕು ಅನ್ನೋದು ಅವ್ರ ಡಿಮ್ಯಾಂಡ್ ಸರ್. 9ಕ್ಕೆ
ನಾವು ಹೇಳಿದ್ವಲ್ಲ ಮಾಡೋದಿಲ್ಲ ಅಂತ. ಯಾಕೆಂದರೆ ಅವರು ಈಗ ಪೊಲೀಸು ಕಾನೂನು ಪ್ರಕಾರ ಅವನು ಕೆಲಸ ಮಾಡಬಾರ್ದಾ? ಕೆಲಸ ಮಾಡಿದ್ದಾನೆ. ಹಾಗಾಗಿ ಅವನನ್ನು ಸಸ್ಪೆಂಡ್ ಮಾಡಬೇಕು ಅಂದರೆ ಏನು ಅರ್ಥ ಇದೆ? ಕಾನೂನು ಅವನೇನಾದರೂ ಉಲ್ಲಂಘನೆ ಮಾಡಿದರೆ ಆಯ್ತಪ್ಪ ಸಸ್ಪೆಂಡ್ ಮಾಡೋಣ. ಅವ್ನ ಕೆಲಸ ಅವ್ನು ಮಾಡಿದ್ದಾನೆ, ಯಾಕೆ ಸಸ್ಪೆಂಡ್ ಮಾಡ್ತಾರೆ?
ಪ್ರತಿಭಟನೆ ಮಾಡ್ತಾರೆ ಅಂತ ಮುತ್ತಿಗೆ ಹಾಕ್ತಾರೆ
ಮಾಡಲಿ, ಭಾಳ ಸಂತೋಷ.
ಸರ್. ಇನ್ನೊಂದು ಪೊಲೀಸ್ ಅವ್ರದ್ದು ಸರ್, ಪಾಪ ಪತಿ ಪತ್ನಿ ಕೇಸಲ್ಲಿ ಅನೇಕ ವರ್ಷಗಳಿಂದ ಖಾಲಿ
ನೋಡಿ, ಅದನ್ನೇ ನಾವು ಈಗ ನಮ್ಮಲ್ಲಿ KCSRನಲ್ಲೂ ಕೂಡ ಇದೆ, ಬೇರೆ ನಮ್ಮ ನಿಯಮಗಳಲ್ಲೂ ಇದೆ. ಪತಿ ಪತ್ನಿಗಳ ಪ್ರಕರಣ ಅಂತ ಹೇಳಿ ಪರಿಗಣಿಸಿ ಅವರಿಗೆ ಟ್ರಾನ್ಸ್ಫರ್ಸ್ ಎಲ್ಲಿ ಇಲ್ಲ, ಪತ್ನಿ ಇದ್ದರೆ ಪತಿ ಇದ್ದರೆ ಎಲ್ಲಿಗೆ ಮಾಡಿಕೊಡ್ಬೇಕು ಅದನ್ನು ಮಾಡಿಕೊಡ್ಬೇಕು ಅಂತ ನಿಯಮನೇ ಇದೆ. ಆ ನಿಯಮದ ಪ್ರಕಾರ ಮಾಡೋದಕ್ಕೆ ನಾನು DGPಗೆ ಸೂಚನೆ ಕೊಡ್ತೇನೆ.
ಸರ್. ಆಮೇಲೆ ಬಾಬಾ ಬುಡಂಗಿರಿ ಕೇಸ್ನ ರೀಓಪನ್ ಮಾಡಿದ್ದೀರಾ ಅನ್ನುವಂಥದ್ದು ಮತ್ತೆ ಚರ್ಚೆ ಆಗ್ತದೆ.
ನಾವು ಯಾಕ್ರಿ ರೀಓಪನ್ ಮಾಡಬೇಕು? ಒಂದು ಪೊಲೀಸ್ ಸ್ಟೇಷನ್ನಲ್ಲಿರೋ ಕೇಸನ್ನು ಆ ಪೊಲೀಸ್ ಸ್ಟೇಷನ್ನಿನ ಅಧಿಕಾರಿ, ಅದನ್ನು ಅವನು ಕ್ರಮ ತಗೊಳ್ಳೋದಕ್ಕೆ ಹೋದರೆ ಅದನ್ನು ರೀಓಪನ್ ಮಾಡಿದ್ದೀರಿ, ಅದು ಮಾಡಿದ್ದೀರಿ, ಇದು ಮಾಡಿದ್ದೀರಿ ಅಂದರೆ ಕೋರ್ಟ್ ಸೂಚನೆ ಕೊಟ್ಟಿದ್ರು ಕೇಳಬಾರ್ದಾ? ಕೋರ್ಟಿಗೂ ಬೆಲೆ ಇಲ್ಲ, ಕಾನೂನಿಗೂ ಬೆಲೆ ಇಲ್ಲ. ಅವನು ಯಾರು 16 ಕೇಸ್ ಇರೋವನ ಬಗ್ಗೆ ಇಷ್ಟೊಂದು ದೊಡ್ಡ ಇಶ್ಯೂನ ಇಡೀ ದೇಶದಲ್ಲಿ ಮಾಡೋದಕ್ಕೆ ಹೊರಟಿದ್ದೀರಾ? ಅವನು ಅಪರಾಧಿನ ಸಪೋರ್ಟ್ ಮಾಡ್ಕೊಂಡು ನೀವು ಮಾಡ್ತಿದ್ದೀರಾ? ಅವನು 9 ಕೇಸು ಇದರಲ್ಲಿ ಡ್ರಗ್ಸ್ನಲ್ಲಿ, ಇದು ಏನದು ಸರಾಯಿನೋ ಏನೋ ಅದು ವೈನ್ಸಲ್ಲಿ, ಅದನ್ನು ಅವನು 9 ಕೇಸ್ ಇತ್ತು ಅವನ ಮೇಲೆ. ಬೇರೆ ಬೇರೆ ರೀತಿಯಲ್ಲಿ ಮಿಕ್ಕ ಕೇಸು 16 ಕೇಸ್ಗಳಿದ್ದು ಅವನಿಗೆ ಇಷ್ಟೊಂದು ಇವರು ರಕ್ಷಣೆ ಕೊಡಬೇಕು. ಬೇರೆಗಳು ಹಿಂದೂಗಳಿದ್ದಾರಪ್ಪ, ಆ ಲಿಸ್ಟಲ್ಲಿ ಕೂಡ ಬೇರೆಗಳು ಹಿಂದೂಗಳಿದ್ದಾರೆ.
ಬಾಬಾ ಬುಡನ್ಗಿರಿ ಕೇಸಲ್ಲಿ ಅಲ್ಲ, ಬಾಬಾ ಬುಡನ್ಗಿರಿ ಕೇಸಲ್ಲಿ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ ಹಿಂದೂಗಳನ್ನ, ಪದೇ ಪದೇ ನೋಟಿಸ್ ಕೊಡ್ತಾ ಇದ್ದೀರಾ
ನಾವು ಯಾರಿಗೆ ನೋಡಿ, ನಾವು ನಮ್ಮ ಸರ್ಕಾರ ಯಾರು ಆರಿಸಿರೋದು,
ಜನರು.
ಜನ ಯಾರು? ಹೆಚ್ಚಿನ ಅಂಶ ಹಿಂದೂಗಳೇ ಇದ್ದಾರಲ್ವಾ? ಮತ್ತು ನಾವು ಹೆಂಗೆ ಹಿಂದೂ ವಿರೋಧಿ ಆಗ್ತೀವಿ? ಹೇಳೋದಕ್ಕೂ ಒಂದು ಇತಿಮಿತಿ ಇರಬೇಕಾಗ್ತದೆ. ಅದನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ನಾವು ಇಂಥ ಏನೋ ವಿಚಾರದಲ್ಲಿ ನ್ಯಾಯವಾಗಿ ಹೋಗೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಬಿಜೆಪಿ ನಾಯಕರು ದಿನಕ್ಕೊಬ್ಬೊಬ್ರು ಹೋರಾಟ ಮಾಡ್ತಾ ಇದ್ದಾರೆ ಅವರು.
ಹೇಳಿ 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 ಹೇಳಿ.
ಸರ್, ಅವ್ರದ್ದು ಪತಿ ಪತ್ನಿ ಕೇಸ್ ಏನೋ ಒಂದ್ಸಲ ನೋಡಿ ಸರ್ ಪಾಪ. ಫಸ್ಟ್ ಕೇಳಿದ್ದೆ ಅದಕ್ಕೆ ನಾನು.
ಅದನ್ನೇ ಹೇಳ್ತೀನಿ ನಾನು.
ಲೇಟಾಗಿ ಬಂದ್ಬಿಟ್ಟು ಲೇಟೆಸ್ಟ್ ಆಗಿ ಕೇಳಿದ್ರು. ದಿನಕ್ಕೊಬ್ರು ಗೊತ್ತೆಲ್ಲ ಕೊಡಬಾರ್ದು ಕೆಲವರು. ತಗೊಳ್ಳೋ,
ಏಯ್!
ಈ ಕಡೆ, ಈ ಕಡೆ.
ಈ ನಾಟಕಗಳೆಲ್ಲ ಬೇಡ. ಏ, ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.